ನಾನು ಪರ್ಮಿಷನ್ ಕೊಟ್ಟಿಲ್ಲ ಅಂತಂದರೆ ಸಿನಿಮಾ ಶೂಟಿಂಗ್ಗಳೇ ನಡೆಯಲ್ಲ. ಅದನ್ನು ಬಿಟ್ಟು ಡೈರೆಕ್ಟಾಗಿ ಯಾರ್ಯಾರು ನಟ್ಟು ಬೋಲ್ಟು ತಿರ್ಸೋದು ನನಗೆ ಗೊತ್ತು. ಏನು ಸ್ಕೂಲ್ ಟೀಚರಾ ಸರ್ ನೀವು? ಸ್ಕೂಲ್ ಟೀಚರಾ? ನಿಮ್ಮ ಅಂಡರಲ್ಲಿ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರಾ? ಎಲ್ಲರಿಗೆ ನೀವು ಸ್ಯಾಲ್ರಿ ಕೊಡ್ತಾ ಇದ್ದೀರಾ? ಕರ್ನಾಟಕ ಜನ ಕಟೌಟ್ಗಳು ಇತ್ತ ಪರವಾಗಿಲ್ಲ. ನಮ್ಮ ನೀರು ನಮ್ಮ ಹಕ್ಕು, ಈ ಮೇಕೆದಾಟು ಯೋಜನೆ ಏನಿದೆ ಇದು ಕರ್ನಾಟಕಕ್ಕೆ ಸಂಬಂಧಪಟ್ಟದ್ದು, ಓಕೆ, ಯಾವುದೋ ಪಕ್ಷಕ್ಕೆ ಸಂಬಂಧಪಟ್ಟಿದ್ದಲ್ವಲ್ಲ. ಜನತೆ ದುಡ್ಡು ಕೊಡ್ತಾರೆ, ಸಿನಿಮಾ ನೋಡ್ತಾರೆ. ನಿಮ್ಗಳ ಥರ ದುಡ್ಡು ಈಸ್ಕೊಂಡು ಓಟ್ ಹಾಕಲ್ಲ. ಹಾಂ, ಅವರ ಸಿನಿಮಾಗಳಿಗೆ ಇವರೇ ದುಡ್ಡು ಕೊಟ್ಟು ಹೋಗ್ತಾರೆ. ಅದೇ ನಿಮ್ಮ ಸೀಟ್ ಉಳಿಸ್ಕೊಳ್ಳೋಕ್ಕೆ ನೀವೇ ದುಡ್ಡು ಕೊಡ್ತೀರಾ. ಇದೇ ನಿಮಗೂ ಅವ್ರಿಗೂ ಇರ್ತಕ್ಕಂಥ ಒಂದು ಡಿಫ್ರೆನ್ಸ್. ನನಗೆ ಗೊತ್ತು ಯಾರ್ಯಾರಿಗೆ ಎಲ್ಲೆಲ್ಲಿ ನಟ್ಟು ಬೋಲ್ಟು ಟೈಟ್ ಮಾಡಬೇಕು ಅಂತ. ಮೊದಲನೇದಾಗಿ ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ ಟೆಕ್ಸ್ಟ್ ಹಾಕ್ತಾ ಇದ್ರಿ, ಯಾಕೆ ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತಾ ಇಲ್ಲ ಅಂತೇಳಿ. ಅಫ್ಕೋರ್ಸ್ ನಾನು ಯೂಟ್ಯೂಬ್ಗೆ ಒಂದು ಸ್ವಲ್ಪ ಅಪ್ಡೇಟ್ ಆಗಬೇಕು ಅಂತಂದೇಳಿ ಒಂದಷ್ಟು ಇರ್ತಕ್ಕಂಥ ಕೊರತೆಗಳೇನಿತ್ತು ಅವನ್ನೆಲ್ಲ ತೊಗೊಂಡು ಫುಲ್ಫಿಲ್ ಮಾಡಿಕೊಂಡು ನೆಕ್ಸ್ಟ್ ರೀಬ್ಯಾಕ್ ಆಗೋಣ ಅಂದ್ಕೊಂಡೆ. ಬಟ್ ಗ್ಯಾಪಲ್ಲಿ ಈ ಒಂದು ವಿಚಾರ ಬಂದಿದ್ದಕ್ಕೆ ನಾನು ವೀಡಿಯೋ ಮಾಡಲೇಬೇಕಾಗಿ ಬಂತು. ದಯವಿಟ್ಟು ಕ್ಷಮೆ ಇರಲಿ, ನಾನು ಇಷ್ಟು ದಿನ ವೀಡಿಯೋ ಮಾಡದೇ ಇದ್ದಿದ್ದಕ್ಕೆ. ಒಂದಷ್ಟು ಪರ್ಸ್ನಲ್ ಪ್ರಾಬ್ಲಮ್ಸ್ ಕೂಡ ಇತ್ತು, ಸೊ ಹಾಗಾಗಿ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಈಗ ವಿಚಾರಕ್ಕೆ ಬರೋದಾದರೆ, ನನ್ನ ಎಲ್ಲ ಸಬ್ಸ್ಕ್ರೈಬರ್ಸಲ್ಲಿ ಎಷ್ಟು ಜನಕ್ಕೆ ಗೊತ್ತೋ ಗೊತ್ತಿಲ್ವೋ, ಈಗ ಸದ್ಯದಲ್ಲಿ ಟ್ರೆಂಡಿಂಗಲ್ಲಿ ಇರ್ತಕ್ಕಂಥ ವಿಚಾರ ಏನಪ್ಪ ಅಂತಂದರೆ, ಸಿನಿಮಾ ಇಂಡಸ್ಟ್ರಿಯ ಎಲ್ಲ ಸೆಲೆಬ್ರಿಟಿಗಳ ನಟ್ಟು ಬೋಲ್ಟ್ಗಳನ್ನ ಟೈಟ್ ಮಾಡೋದು, ಎಲ್ಲೆಲ್ಲಿ ನಟ್ಟು ಬೋಲ್ಟ್ಗಳನ್ನ ಟೈಟ್ ಮಾಡ್ಬೇಕನ್ನೋದು ನನಗೆ ಗೊತ್ತು ಅಂತಂದು ಹೇಳಿ DK Shivakumar ಅವರು ಒಂದು ಮಾತು ಹೇಳ್ತಾರೆ. ಇವರಿಗೆ ನಾನೊಂದು ನನ್ನ ಕಡೆಯಿಂದ ಒಬ್ಬ ಚಿಕ್ಕ ಹುಡುಗನಾಗಿ ಒಂದಷ್ಟು ನನಗೆ ಗೊತ್ತಿರ್ತಕ್ಕಂಥ ಒಂದಷ್ಟು ಮಾಹಿತಿಗಳನ್ನ ಇಟ್ಕೊಂಡು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಇವ್ರು ಕರೆದಿದ್ದು ಯಾವ ಒಂದು ವಿಚಾರಕ್ಕೆ? ಮೇಕೆದಾಟು ಯೋಜನೆ, ನಮ್ಮ ನೀರು ನಮ್ಮ ಹಕ್ಕು, ಈ ಒಂದು ಪಾದಯಾತ್ರೆಗೆ ಸೆಲೆಬ್ರಿಟಿಗಳು ಬರಬೇಕಾಗಿತ್ತಂತೆ. ಓಕೆ, ಬರಬೇಕಾಗಿತ್ತು. ಆದರೆ ಆಹ್ವಾನ ಯಾವ ರೀತಿ ನೀಡಬೇಕಾಗಿತ್ತು? ಯಾವ ರೀತಿ ನೀಡಬೇಕಾಗಿತ್ತು? ಇವತ್ತಿನ ದಿನ ಇದೇ ಸೆಲೆಬ್ರಿಟಿಗಳು, ಇದೇ ಸಿನಿಮಾದ ನಟರು, ಇವರುಗಳನ್ನ ಕರಿಬೇಕಂತಂದರೆ ಆಲ್ಮೋಸ್ಟ್ ಹಾಫ್ ಕಿಲೋಮೀಟ್ರಿಂದ ಹಿಡಿದು 1 ಕಿಲೋಮೀಟ್ರಷ್ಟು ದೂರ ಅವರ ಕಟೌಟ್ಸ್ಗಳನ್ನ ನಿಲ್ಲಿಸಿರ್ತಾರೆ, ಅವರ ಬ್ಯಾನರ್ಗಳನ್ನ ಹಾಕಿರ್ತಾರೆ, welcome ಪೋಸ್ಟ್ಗಳನ್ನ ಹಾಕಿರ್ತಾರೆ. ಆದರೆ ಇವ್ರು ಮಾಡಿದಂಥ ಮೇಕೆದಾಟು ಯೋಜನೆ ಈ ಒಂದು ಕಾರ್ಯಕ್ರಮದಲ್ಲಿ ಇದ್ದದ್ದು ಬರೀ ಇವ್ರುಗಳ ಕಟೌಟ್ಗಳು. ಓಕೆ, ಪರವಾಗಿಲ್ಲ, ಕಟೌಟ್ಗಳು ಇತ್ತ ಪರವಾಗಿಲ್ಲ. ನಮ್ಮ ನೀರು ನಮ್ಮ ಹಕ್ಕು, ಈ ಮೇಕೆದಾಟು ಯೋಜನೆ ಏನಿದೆ ಇದು ಕರ್ನಾಟಕಕ್ಕೆ ಸಂಬಂಧಪಟ್ಟದ್ದು, ಓಕೆ, ಯಾವುದೋ ಪಕ್ಷಕ್ಕೆ ಸಂಬಂಧಪಟ್ಟಿದ್ದಲ್ವಲ್ಲ. ಸೊ ಇವ್ರು ಇಲ್ಲಿ ಮಾಡಿದ್ದು ನಮ್ಮ ಪಕ್ಷ, ನಮ್ಮ ಕಾಂಗ್ರೆಸ್ ಪಕ್ಷ, ನಮ್ಮ ಕಾಂಗ್ರೆಸ್ ಪಕ್ಷದವರೇ ಮಾಡ್ತಾ ಇದ್ದೀವಿ ಅನ್ನೋ ಥರದ ಒಂದು ಮೀಟಿಂಗ್ ಬೇಕಾಗಿತ್ತಾ? ಅನ್ನೋ ಥರದ ಒಂದು ಪ್ರೊಟೆಸ್ಟ್ ಬೇಕಾಗಿತ್ತಾ? ಸೊ ಅಲ್ಲಿ ಆ ಒಂದು ಯೋಜನೆಯಲ್ಲಿ ಇದ್ದಿದ್ದು ಎಲ್ಲ ಇವ್ರವ್ರ ಕಟೌಟ್ಗಳೇ. ರಾಹುಲ್ ಗಾಂಧಿ ಕಟೌಟು, ಸೋನಿಯಾ ಗಾಂಧಿ ಕಟೌಟು, DK Shivakumar ಅಣ್ಣನ ಕಟೌಟು, ಸಿದ್ದರಾಮಣ್ಣನ ಕಟೌಟು, ಇವ್ರುಗಳ ಕಟೌಟ್ಗಳನ್ನ ಇವ್ರು ಹಾಕ್ಕೊಂಡು ಅಲ್ಲಿ ಸೆಲೆಬ್ರಿಟಿಗಳು ಬರಬೇಕಾಗಿತ್ತು. ಯಾಕೆ ಬರಬೇಕಾಗಿತ್ತು? ಅವ್ರುಗಳ ಮರ್ಯಾದೆ ಅಲ್ವಾ ಅವ್ರಿಗೆ? ಇಲ್ವಾ ಅವ್ರಿಗೆ ಮರ್ಯಾದೆ?
ರೀ ಸ್ವಾಮಿ, ಸಿನಿಮಾ ನಟರು ಇವತ್ತಿನ ದಿನ ಒಂದು ಜಸ್ಟ್ ಒಂದೇ ಒಂದು ಗೆಸ್ಟಾಗಿ ಯಾವುದೋ ಒಂದು ಫಂಕ್ಷನ್ಗೆ ಹೋಗ್ತಾರೆ, ಯಾವುದೋ ಒಂದು ಮದುವೆಗೆ ಹೋಗ್ತಾರೆ ಅಂದರೆ ಅಲ್ಲಿ ಅವ್ರದ್ದು ಇಷ್ಟುದ್ದ ಕಟೌಟ್ ನಿಲ್ಸಿರ್ತಾರೆ. ನೀವು ಒಂದು welcome post ಹಾಕಿಲ್ಲ, ಒಂದು ಕಟೌಟ್ ಹಾಕದೆ ಇಮಿಡಿಯೇಟ್ಲಿ ಅವ್ರಾಗ ಅವರೇ ಬಂದು ಬಿಡಬೇಕು. ಯಾಕೆ ಬರಬೇಕು? ನೀವುಗಳೆಲ್ಲ ಫ್ರೀ ಇರೋ ದಿನ ಅವ್ರು ಫ್ರೀ ಇರಬೇಕಾ? ಮಾತಾಡ್ಕೋಬೇಕಿತ್ತು ನೀವು, ಮುಂಚೆನೇ ಆಹ್ವಾನ ಕೊಡಬೇಕು, ಅದಕ್ಕೆ ಸರಿಯಾಗಿ ಪ್ರಿಪ್ರೇಷನ್ ಮಾಡ್ಕೋಬೇಕು. ನೀವು ಪಕ್ಷದ ಪರವಾಗಿ ಕಾಂಗ್ರೆಸ್ ಪಕ್ಷದಿಂದ ಏನೋ ಒಂದು ಮಾಡ್ಕೊಂಡು ಅದಕ್ಕೆ ಬೆನಿಫಿಟ್ ಮಾಡ್ಕೊಂಡು ನಿಮ್ಮ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಅಂತ ಒಂದು ಯೋಜನೆ ಮಾಡಿ ಅದಕ್ಕೊಂದು ಪಾದಯಾತ್ರೆ ಮಾಡಿದ್ರೆ ಅದಕ್ಕೆ ಸೆಲೆಬ್ರಿಟಿಗಳು ಬರಬೇಕು. ಅದಕ್ಕೆ ಅವ್ರು ಬಂದಿಲ್ಲ ಅಂತ ಕೇಳಿದಾಗ ನೀವು ಹೇಳೋ ಮಾತುಗಳೇನು? ನಟ್ಟು ಬೋಲ್ಟ್ ಟೈಟ್ ಮಾಡ್ತೀರಾ? ಸರಿ ಆಯಿತು, ನಿಮ್ಮ ನಟ್ಟು ಬೋಲ್ಟ್ ವಿಚಾರಕ್ಕೆ ನಾನು ಬರ್ತೀನಿ. ಈಗ ಏನಪ್ಪ ವಿಚಾರ ಅಂತಂದರೆ, ಈ ಒಂದು ಮೇಕೆದಾಟು ಇದ್ರ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಈಗ ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅಂತಂದ್ರಲ್ಲ, ಯಾವುದು ಪಾದಯಾತ್ರೆ ಅಂದ್ರೆ ನಿಮ್ಮ ಪ್ರಕಾರ? ಸೈಕಲಲ್ಲಿ ಕುಡಿದ್ಬಿಟ್ಟು ಸೈಕಲ್ ಓಡಿಸ್ಬಿಟ್ಟು ಹೋಗಿ ವಿಧಾನಸೌಧಕ್ಕೆ ಡಿಕ್ಕಿ ಹೊಡೆದಿದ್ರಲ್ಲ ರ್ಯಾಲಿ ಮಾಡಬೇಕಾದ್ರೆ, ಅದಾ ನಿಮ್ಮದು ನೀವು ಮಾಡೋವಂಥ ಪಾದಯಾತ್ರೆ? ಅಂಥದಕ್ಕೆ ಇವ್ರು ಬರಬೇಕಾಗಿತ್ತಾ? ಅಪರೂಪಕ್ಕೆ ಗ್ಯಾಪ್ ಗ್ಯಾಪಲ್ಲಿ ಜ್ಯೂಸ್ ಕುಡ್ಕೊಂಡು ಗ್ಯಾಪ್ ಗ್ಯಾಪಲ್ಲಿ ಟಿಫನ್ ಮಾಡ್ಕೊಂಡು ನಾವು ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದೀವಿ ಅಂತ ಹೇಳ್ತಿರಲ್ಲ, ಆ ಒಂದು ಪ್ರೊಟೆಸ್ಟಿಗೆ ಬರಬೇಕಾಗಿತ್ತಾ ಇವರು? ಫಸ್ಟ್ ಆಫ್ ಆಲ್ ಸಿನಿಮಾದವ್ರು ಅಂದರೆ ಒಂದು ರೆಸ್ಪೆಕ್ಟ್ ಇದೆ. DK Shivakumar ಅವರು ಕೊಟ್ಟಂಥ ಒಂದು ಸ್ಟೇಟ್ಮೆಂಟ್ಗೆ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ಸಿನಿಮಾದವರು ಅಂದರೆ ಒಂದು ಒಳ್ಳೆ ರೆಸ್ಪೆಕ್ಟ್ ಇದೆ. ಯಾಕೆ ಅಂತಂದರೆ ಯಾರೋ ಕಾಂಜಿ ಪಿಂಜಿ ರಾಜಕಾರಣಿಗಳ ಥರ ಈಸಿಯಾಗಿ ದುಡ್ಡು ಕೊಟ್ಟು ಕಚಡ ಕೆಲಸಗಳು ಮಾಡಿಕೊಂಡು ಸಿನಿಮಾದವ್ರು ಬಂದಿಲ್ಲ ಸ್ವಾಮಿ, ತುಂಬ ಕಷ್ಟಪಟ್ಟ ಮೇಲೆ ಬಂದಿದ್ದಾರೆ. ಬರೀ ಬೆವರು ಸುರಿಸಿ ಅಷ್ಟೇ ಅಲ್ಲ, ರಕ್ತ ಸುರಿಸಿ ಅವರ ಒಂದು ಪೊಸಿಷನ್ಗೆ ನೀವುಗಳು ಬೇಕು ಬೇಕು ಅಂತ ಅವಮಾನಗಳನ್ನ ಕ್ರಿಯೇಟ್ ಮಾಡ್ಕೋತೀರ. ಅವಮಾನ ಆಯಿತು ಅಂತ ಸಿಂಪತಿ ಗಿಟ್ಟಿಸ್ಕೊಳ್ಳೋದಕ್ಕೆ, ಬಟ್ ಅವ್ರಿಗೆ ವಿಧಿನೇ ಬರೆದಿಟ್ಟಿರುತ್ತೆ. ಒಂದಲ್ಲ ಎರಡಲ್ಲ, ದಿನಕ್ಕೆ ಹತ್ತಾರು ಅವಮಾನಗಳನ್ನ ಎದುರಿಸಿ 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 ಅವನ ಹತ್ರ ಅನ್ನಿಸ್ಕೊಂಡು ಇವನ ಹತ್ರ ಅನ್ನಿಸ್ಕೊಂಡು ಕ್ಯಾಕರ್ಸ್ ತೂ ಅಂದ್ರೆ ಉಗಿಸ್ಕೊಂಡು ಆ ಒಂದಷ್ಟು ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡಿಕೊಂಡು ಹಸುವು ನೋವು ಸಂಕಟ ಇವೆಲ್ಲದನ್ನು ಅನುಭವಿಸ್ಕೊಂಡು ಇವತ್ತಿನ ದಿನ ಆ ಪೊಸಿಷನಲ್ಲಿ ಬಂದು ನಿಂತಿರ್ತಾರೆ. ಆ ಒಂದು ರೆಸ್ಪೆಕ್ಟ್ ಆ ಒಂದು ಪೊಸಿಷನ್ಗೆ ನೀವು ಕೊಡಬೇಕು. ಅದನ್ನು ಬಿಟ್ಟು ಡೈರೆಕ್ಟಾಗಿ ಯಾರ್ಯಾರು ನಟ್ಟು ಬೋಲ್ಟು ತಿರ್ಸೋದು ನನಗೆ ಗೊತ್ತು. ಏನು ಸ್ಕೂಲ್ ಟೀಚರಾ ಸರ್ ನೀವು? ಸ್ಕೂಲ್ ಟೀಚರಾ? ನಿಮ್ಮ ಅಂಡರಲ್ಲಿ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರಾ? ಎಲ್ಲರಿಗೆ ನೀವು ಸ್ಯಾಲ್ರಿ ಕೊಡ್ತಾ ಇದ್ದೀರಾ? ಕರ್ನಾಟಕ ಜನತೆ ದುಡ್ಡು ಕೊಡ್ತಾರೆ, ಸಿನಿಮಾ ನೋಡ್ತಾರೆ. ನಿಮ್ಗಳ ಥರ ದುಡ್ಡು ಈಸ್ಕೊಂಡು ಓಟ್ ಹಾಕಲ್ಲ. ಹಾಂ, ಅವರ ಸಿನಿಮಾಗಳಿಗೆ ಇವರೇ ದುಡ್ಡು ಕೊಟ್ಟು ಹೋಗ್ತಾರೆ. ಅದೇ ನಿಮ್ಮ ಸೀಟ್ ಉಳಿಸ್ಕೊಳ್ಳೋಕ್ಕೆ ನೀವೇ ದುಡ್ಡು ಕೊಡ್ತೀರಾ. ಇದೇ ನಿಮಗೂ ಅವ್ರಿಗೂ ಇರ್ತಕ್ಕಂಥ ಒಂದು ಡಿಫ್ರೆನ್ಸ್. ಸೊ ಇಷ್ಟೊತ್ತು ಮಾತಾಡಿದಂಥ ವಿಚಾರದಲ್ಲಿ ಈ ವಿಚಾರಗಳ ಬಗ್ಗೆ ಯಾರಿಗೂ ಏನು ಗೊತ್ತಿಲ್ಲದೆ ಇರೋಂಥ ಕೆಲವೊಬ್ರು ಯಾರಾದರೂ ವೀಡಿಯೋ ನೋಡ್ತಾ ಇದ್ರೆ ನಿಮ್ಗಳಿಗೆ ಅಂತ ಒಂದಷ್ಟು ವೀಡಿಯೋ ಬೈಟ್ಸ್ಗಳು ತೊಗೊಂಡ್ಬಂದಿದ್ದೀನಿ. ಆ ವಿಡಿಯೋ ಬೈಟ್ಸ್ ಏನು, ಯಾವ ವಿಚಾರದ ಬಗ್ಗೆ ಅವ್ನು ಇಷ್ಟೊತ್ತು ಗಂಟ್ಲು ಹರ್ಕೋತಾ ಇದ್ದಾನೆ ಅಂತ ನಿಮ್ಗೆ ಏನಾದರೂ ಅನ್ನಿಸ್ತಾ ಇದ್ರೆ ಗೊತ್ತಿಲ್ಲದೆ ಇರೋರ್ಗೋಸ್ಕರ ಆ ಒಂದು ವಿಡಿಯೋ ಬೈಟ್ ಆಗ್ತಾ ಇದ್ದೀನಿ, ನೋಡ್ಕೊಂಬನ್ನಿ.
ಪರ್ಮಿಷನ್ ಕೊಡ್ಬೇಡ ಅಂದ್ರೆ ಥಿಯೇಟರ್ ಸಿನಿಮಾನೇ ನಡೆಯಲ್ಲ, ಒಂದು ಶೂಟಿಂಗೇ ನಡೆಯಲ್ಲಪ್ಪ. ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರಿಗೆಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡ್ಬೇಕು ಅಂತ ಕೂಡ.
ಅಸಹ್ಯ ಅನ್ಸೋ ರೀತಿ ನಡ್ಕೋತಾ ಇದ್ದಾರೆ ಅಂತಂದರೆ, ಹೌದು ಏನೋ ಒಂದು ಒಳ್ಳೇದು ಮಾಡ್ತಾ ಇದ್ದಾರೆ ಅಂತಂದೇಳಿ ನಾವು ಖುಷಿ ಪಡಬೇಕು ಅನ್ನೋ ಟೈಮಲ್ಲಿ ಈ ಥರ ಕಚಡವಾಗಿ ಮಾತಾಡ್ಬಿಟ್ಟು ಅವ್ರ ದರ್ಪ ತೋರಿಸಿ ಅವ್ರ ಒಳಗಡೆ ಇರ್ತಕ್ಕಂಥ ಅಹಂಕಾರ ಎಷ್ಟು ಪೀಕ್ಸಲ್ಲಿದೆ ಅಂತ ತೋರಿಸ್ಕೋತಾರೆ.
ಓಕೆ, ಈ ವಿಚಾರದಲ್ಲಿ ದೇವರಾಣೆಗೂ ನಾನೇ ಕೇಳ್ಕೊತೀನಿ, ಸೆಲೆಬ್ರಿಟಿಗಳು ಯಾರೂ ಕೂಡ ಇಂಥ ಒಂದು ಪಾದಯಾತ್ರೆನೋ ಇಂಥ ಒಂದು ರ್ಯಾಲಿನೋ ನಡೆದ್ರೆ ದಯವಿಟ್ಟು ನೀವುಗಳು ಹೋಗ್ಬೇಡಿ ಅಂತ ಕೇಳ್ಕೊತೀನಿ. ಈ ವಿಚಾರದಲ್ಲಿ ನಿಜವಾಗ್ಲೂ ಸುದೀಪ್ ಸರ್ ಮಾತಾಡಿದ್ದು ಸರಿ ಅಂತಲೂ ಹೇಳಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ಇನ್ನೂ ಅವರ ಅಹಂಕಾರ ಎಷ್ಟು ಪೀಕ್ಸ್ ಲೆವೆಲಲ್ಲಿ ಇದೆ ಅಂತಂದೇಳಿ ಇನ್ನೂ ಒಂದು ಇನ್ಸಿಡೆಂಟ್ ನಡೀತು. ಈ ಎರಡು ಇನ್ಸಿಡೆಂಟ್ ಆದಮೇಲೆ ಇದೇ ಸುದೀಪ್ ಸರ್ ಆಡಿದಂಥ ಮಾತುಗಳ ಬಗ್ಗೆ ಮೀಡಿಯಾದವರು ತಿರ್ಗಾ ಹೋಗಿ ಅದೇ DK Shivakumar ಹತ್ರ ಕೇಳಿದಾಗ ಅವ್ರು ಹೇಳ್ತಾ ಇರೋದು, ಯಾವನ್ ಯಾವನು ಮಾತಾಡೋ ಮಾತುಗಳಿಗೆ ನಾನು ಇಲ್ಲಿ ರಿಪ್ಲೈ ಕೊಡೋಕೆ ರೆಡಿ ಇಲ್ಲ, ಯಾವನ್ ಯಾವನು. ಅದಕ್ಕೆ ಹೇಳೋದು, ಮಾತು ಕಲಿಯೋಕ್ಕೆ 3 ವರ್ಷ ಬೇಕು, ಹೆಂಗೆ ಮಾತಾಡಬೇಕು ಅಂತ ಕಲಿಯೋದಕ್ಕೆ ಇಡೀ ಜೀವನ ಪೂರ್ತಿ ಸಮಯ ಬೇಕು ಅಂತ. ಸೊ ಆ ವಿಚಾರದಲ್ಲಿ ಈ ವ್ಯಕ್ತಿ ಎಷ್ಟು ವಿಕೃತ ಇದ್ದಾರೆ ಅಂತಂದೇಳಿ ಪ್ರೂವ್ ಮಾಡಿಕೊಂಡ್ರು. ನನ್ನ ಉದ್ದೇಶ ಇದ್ದಿದ್ದು ಇಷ್ಟೇ, ಈ ವಿಚಾರದ ಬಗ್ಗೆ ನಾನು ಮಾತಾಡಲೇಬೇಕು ಅಂತ ಯಾಕೋ ಅನಿಸ್ತಾ ಇತ್ತು, ಅದಕ್ಕೋಸ್ಕರ ಮಾತಾಡಿದೆ. ನಿಜವಾಗ್ಲೂ ಈ ವಿಚಾರದಲ್ಲಿ ಸುದೀಪ್ ಸರ್ ಮಾತಾಡಿ ನಂಗೆ ತುಂಬ ಖುಷಿ ಆಯಿತು. ಅಷ್ಟೇ ಅಲ್ಲದೆ ಪ್ರತಿಯೊಬ್ಬ ನಟರು ಕೂಡ ಇದಕ್ಕೆ ರಿಯಾಕ್ಟ್ ಮಾಡಬೇಕಾಗಿತ್ತು ಅಂತ ಒಂದು ಫೀಲ್ ಇದೆ. ದಯವಿಟ್ಟು ಎಲ್ಲ ನಟರು ಕೂಡ ಇದಕ್ಕೆ ರಿಯಾಕ್ಟ್ ಮಾಡಲೇಬೇಕು. ಯಾಕೆಂತಂದರೆ ಅವರಲ್ಲಿ ಮಾತಾಡಿದ್ದು ಸಿನಿಮಾ ರಂಗದಲ್ಲಿ ಯಾರ್ಯಾರು ನಟ್ಟು ಬೋಲ್ಟ್ ಎಲ್ಲೆಲ್ಲಿ ತಿರ್ಸೋದು ಅಂತ ಅವ್ರು ಮಾತಾಡಿದ್ರೆ ಹೊರತು ಪರ್ಟಿಕ್ಯುಲರ್ ಸುದೀಪ್ ಅವರೇ ಅಂತ ನೀವು ಮೆನ್ಷನ್ ಮಾಡಿ ಮಾತಾಡಿಲ್ಲ. ಸೊ ಹಾಗಾಗಿ ಸಿನಿಮಾ ರಂಗ ಅಂತ ಬಂದರೆ ಎಲ್ಲರ ಬಗ್ಗೆ ಮಾತಾಡ್ದಾಗೆ ದಯವಿಟ್ಟು ಈ ವಿಚಾರದ ಬಗ್ಗೆ ಎಲ್ಲ ನಟರು ಕೂಡ ರಿಯಾಕ್ಟ್ ಮಾಡಬೇಕು ಅಂತ ನನ್ನ ಒಂದು ಮನವಿ. ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಅನಿಸುತ್ತೆ, ಯಾರು ತಪ್ಪು ಯಾರು ಸರಿ ಅಂತ ನಿಮ್ಗೆ ಅನಿಸ್ತದೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ಮತ್ತೆ ಹೊಸ ವಿಚಾರಗಳು ಏನಾದರೂ ಸಿಕ್ಕಿದ್ರೆ ನನ್ನ ಚಾನಲಲ್ಲಿ ತೊಗೊಂಡು ಬಂದು ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ಏನಾದರೂ ಗ್ಯಾಪ್ ಆಯಿತು ಅಂತಂದೇಳಿ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಾನು ಗ್ಯಾಪ್ ಕೊಡ್ತಾ ಇರೋ ಉದ್ದೇಶ ಕೂಡ ಒಂದು ಒಳ್ಳೆಯ ಉದ್ದೇಶಕ್ಕೆ, ಅದೇನು ಅಂತ ನಿಮಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಮತ್ತೆ ಸಿಗೋಣ. ಎಲ್ಲರೂ ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ಗೆ ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸಪೋರ್ಟ್ ನನ್ನ ಮೇಲೆ ಯಾವತ್ತೂ ಇದೇ ರೀತಿ ಇರಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಲವ್ you all. ಮತ್ತೆ ಸಿಗೋಣ. ಬಾಯ್.